ಹಲೋ ಫ್ರೆಂಡ್ಸ್, ನಂದಗೋಕುಲ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಂದಕುಮಾರ ಫೋನ್ನಲ್ಲಿ, ಬೀಗ್ರೆ ಶಾಸ್ತ್ರದ ಫೋಟೋ ವೀಡಿಯೋಸ್ ಎಲ್ಲ ಕಳಿಸ್ಕೊಡ್ತೀರಾ, ನನ್ನ ಸೊಸೆ ಮೀನಾ ಕೇಳ್ತಾ ಇದ್ದಾಳೆ, ಜೊತೆಗೆ ನಮಗೂ ಕೂಡ ಅದನ್ನು ನೋಡಬೇಕು ಅಂತ ಆಸೆ ಅಂತ ಕೇಳಿದಾಗ ವೀಣಾ ಕೋಪ ಮಾಡಿಕೊಂಡು, ನೋಡಿದ್ರಾ ಆ ಮೀನಾ ಸಾಮಾನ್ಯವಾದವಳಲ್ಲ, ಖಾರದ ಮೆಣಸಿನ್ಕಾಯಿ, ಈ ಥರ ಏನಾದರೂ ಕಿತಾಪತಿ ಮಾಡ್ತಲೇ ಇರ್ತಾಳೆ, ಅದಕ್ಕೆ ಹೇಳಿದ್ದು ಪ್ರಿಯಾ, ನೀನು ಉರಿದು ಮುಕ್ಕಿಬಿಡ್ತಾಳೆ, ನೀನು ಸ್ವಲ್ಪ ಹುಷಾರಾಗಿರು ಅಂತ. ಪುನಃ ನಂದಕುಮಾರ ಹಲೋ ಅಂತ ಅಂತ ಹೇಳಿದಾಗ ವೀಣಾ, ನಾವು ಫೋಟೋಗ್ರಾಫರ್ ವಿಡಿಯೋ ಕರ್ಸೋಕ್ಕಾಗಲಿಲ್ಲ ಬಿಗ್ರೆ ಅಂತ ಹೇಳಿದಾಗ, ಇನ್ನು ಈ ಕಡೆ ಮೀನಾ ಮಾವನಿಗೆ, ಮಾವ ಮೊಬೈಲಲ್ಲಿ ತೆಗೆದಿರೋ ಫೋಟೋಸ್ನಾರು ಕಳ್ಸೋಕೆ ಹೇಳಿ ಮಾವ ಅಂತ ಹೇಳ್ತಾಳೆ. ಇದಕ್ಕೆ ಮಾವ ಅದನ್ನು ಕೇಳಿದಾಗ ಪರಮೇಶ್, ಅಯ್ಯೋ ನನ್ನ ಚಿಕ್ಕ ಮಗಳು ಲಾವಣ್ಯಾಗ ಹೇಳಿದೆ ಮೊಬೈಲ್ನಲ್ಲಿ ಫೋಟೋಸ್ ತೆಗಿಯಮ್ಮ ಅಂತ, ಆದರೆ ಅವಳು ಬಂದು ನಂಟ್ರಿಗೆಲ್ಲ ಶರ್ಬತ್ ಮಾಡೋದ್ರಲ್ಲೇ ಬ್ಯುಸಿಯಾಗಿಬಿಟ್ಟಿಲ್ಲು, ಹಾಗಾಗಿ ಅದನ್ನು ಕೂಡ ತೆಗಿಯೋಕ್ಕಾಗಲಿಲ್ಲ ನೋಡಿ ಅಂತ ಸುಳ್ಳು ಹೇಳ್ತಾನೆ. ಇದನ್ನು ಕೇಳಿ ಮೀನಾ ಅಮೂಲ್ಯಗೆ, ಅಮ್ಮು ಇದೆಲ್ಲ ದೊಡ್ಡ ಸುಳ್ಳು, ಎಷ್ಟೇ ಬ್ಯುಸಿ ಇದ್ರೂ ಒಂದು ಫೋಟೋಸ್ನಾದರೂ ತಗೊಂಡಿರಲ್ವ ಹೇಳು ಅಂತ ಹೇಳಿದಾಗ, ನನಗೂ ಅದೇ ಅನಿಸುತ್ತೆ ಅಕ್ಕ ಅಂತ ಹೇಳ್ತಾಳೆ. ಪುನಃ ಈ ಕಡೆ ವೀಣಾ ನಂದಕುಮಾರನಿಗೆ, ನನಗಂತೂ ಫೋಟೋಸ್ ವೀಡಿಯೋಸ್ ಅಂತ ವೀಡಿಯೋಸ್ಗಿಂತ ಅತಿಥಿ ಸತ್ಕಾರನೇ ಮುಖ್ಯ, ಅದೇ ನಮ್ಮ ಅಣ್ಣಿನ ಗುಣ ಅಲ್ವಾ ಬೀಗ್ರೆ ಅಂತ ಹೇಳಿದಾಗ ಗಂಡ ಅದಕ್ಕೆ ಅತಿಥಿ ದೇವೋಭವ ಅಂತ ಸಾಥ್ ಕೊಡ್ತಾನೆ. ಇದಕ್ಕೆ ನಂದಕುಮಾರ್, ಹೋಗ್ಲಿ ಬಿಡಿ, ಫೋಟೋಸ್ ವೀಡಿಯೋಸ್ಗಿಂತ ಶಾಸ್ತ್ರ ಚೆನ್ನಾಗಾಯ್ತಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾನೆ. ಇದಕ್ಕೆ ವೀಣಾ, ಅತ್ಗೆ ಕರೆದ್ರ ಬಂದೆ ಅಂತ ನಾಟಕ ಮಾಡಿಕೊಂಡು, ಬೀಗ್ರೆ ಮಹಾರಾಷ್ಟ್ರದಿಂದ ನಮ್ಮ ಅತ್ತಿಗೆ ಬಂದಿದ್ದಾರೆ, ಅವ್ರಿಗೆ ಚಿಕ್ಕಮಗಳೂರಿನ ಕಾಫಿನೇ ಬೇಕು, ಅವ್ರು ಕಾಫಿ ಮಾಡ್ಕೊಟ್ಟು ಬರ್ತೀನಿ, ಇವ್ರ ಕೈಲಿ ಕೊಡ್ತೀನಿ ಅಂತ ಸುಳ್ಳು ಹೇಳ್ತಾಳೆ. ಇದಕ್ಕೆ ಗಂಡ ಕೂಡ, ದೊಡ್ಡಪ್ಪ ಬಂದ್ರ ಬೀಗ್ರೆ, ಅವರು ಮಿಲ್ಟ್ರಿಲಿದ್ದವರು, ಅವ್ರಿಗೂ ಸ್ವಲ್ಪ ವ್ಯವಸ್ಥೆ ಮಾಡಿಬಿಟ್ಟು ಬರ್ತೀನಿ ಅಂತ ಅವನು ಕೂಡ ಸುಳ್ಳು ಹೇಳ್ತಾನೆ. ಇದಕ್ಕಾಯ್ತು ಅಂತ ನಂದಕುಮಾರ ಹೇಳ್ತಾನೆ. ಪುನಃ ಈ ಕಡೆ ವೀಣಾ, ಏನ್ರಿ ಈ ಮೀನಾ ನಾನು ಅಂದ್ಕೊಂಡಿಕ್ಕಿಂತ ತುಂಬ ಕಿಲಾಡಿ ಇವಳು, ಎಲ್ಲದಕ್ಕೂ ಫೋಟೋ ವಿಡಿಯೋ ಅಂತ ಸಾಕ್ಷಿ ಎಲ್ಲ ಕೇಳ್ತಾಳಲ್ಲ, ಒಳ್ಳೆ ಲಾಯರ್ ಥರ, ಇವಳಿಗೊಂದು ಮೂಗ್ದರ ಹಾಕಲಿಲ್ಲ ಅಂದರೆ ನಾನು ಈ ಪೊರ್ಕಿ ಪರಮೇಶ್ ಹೆಂಡ್ತಿನೇ ಅಲ್ಲ ಅಂತ ಮೀನಾನ ಬೈಕೋತಾಳೆ. ಇದು ಗಂಡ, ಯಾಕೆ ಫ್ಲ್ಯಾಶ್ ಬ್ಯಾಕ್ ಎಲ್ಲ ಯಾಕೆ ನೆನಪಿಸ್ತೀಯಾ, ನೋವಾಗುತ್ತೆ ಅಂತ ಹೇಳಿದಾಗ ವೀಣಾ ಸಾರಿ ಕೇಳ್ತಾಳೆ. ಇನ್ನು ಈ ಕಡೆ ನಂದಕುಮಾರ ಅವರು ಹೇಳಿರೋ ಮಾತನ್ನು ನಂಬ್ಕೊಂಡು ತುಂಬ ಒಳ್ಳೆ ಜನ ಅನಿಸುತ್ತೆ, ಪಾಪ ಗಡಿಬಿಡಿಯಲ್ಲಿ ಫೋಟೋ ತೆಗಿಯೋಕ್ಕಾಗಲಿಲ್ಲ, ಇರಲಿ ಬಿಡು, ಮದುವೆ ಮನೆಯಲ್ಲಿ ಚೆನ್ನಾಗಿ ಫೋಟೋ ತೆಗ್ಸೋಣ ಅಂತ ಹೇಳ್ತಾನೆ. ಈ ಕಡೆ ಅಡುಗೆ ಮನೆಯಲ್ಲಿ ಮೀನಾ ಅತ್ತೆ ಹತ್ರ ಅತ್ತೆ ಅಂತ ಕರೆದಾಗ, ಏನಮ್ಮ ಸೊಸೆ ಮುದ್ದು ಅಂತ ಕೇಳ್ತಾಳೆ. ಏನಿಲ್ಲ ಅತ್ತೆ, ಮದುವೆ ಅಂದರೆ ಎಷ್ಟು ಸಂಭ್ರಮ ಇರುತ್ತಲ್ವಾ? ಹೌದು ಕಣೆ ಮೀನಾ, ಮದುವೆ ಅಂದ್ರೇ ಏನೋ ಸಂಭ್ರಮ, ಮನೆಯೆಲ್ಲ ಗಲಗಲ ಅಂತ ಇರುತ್ತೆ. ಆದರೆ ಗಂಡಿನ ಮನೆಯವರಿಗೆ ಮದುವೆ ಆದಮೇಲೂ ಕೆಲಸ ಇರುತ್ತೆ. ಯಾಕೇಳು, ದೇವತೆ ಅಂತ ಆ ಸೊಸೆ ಮನೆಗೆ ಬರ್ತಾಳಲ್ಲ, ಅದಕ್ಕೆ ಪಾಪ ಇನ್ನೂ ಹೆಣ್ಣೆತ್ತವ್ರಿಗೆ ಬೇಜಾರಿರುತ್ತೆ. ಮದುವೆಯಾಗಿ ತಮ್ಮ ಮಗಳನ್ನ ಕಳಿಸ್ಬಿಟ್ಟಾಗ ಮನೆಯೆಲ್ಲ ಬಿಕೋ ಅಂತ ಇರುತ್ತೆ. ನಾವು ಅಷ್ಟೇ, ಧನ್ಯನ ಮದುವೆ ಮಾಡಿ ಕಳಿಸಿದಾಗ ನಾನು ನಿಮ್ಮ ಮಾವ ಊಟನೇ ಬಿಟ್ಕೋತಿದ್ವಿ ಅಂತ. ಇದಕ್ಕೆ ಮೀನಾ, ಪಾಪಾತೆ, ಎಣ್ಣೆತ್ತವ್ರಿಗೆ ಎಷ್ಟು ಸಂಕಟ ಅಲ್ವಾ, ಹುಟ್ಟದಾಗ್ಲಿಂದ ಅಂಗೈಲಿ ಇಟ್ಕೊಂಡು ಸಾಕಿರ್ತಾರೆ, ಆದರೆ ಮದುವೆ ಮಾಡ್ಕೊಟ್ಟು ಕಳಿಸಿದ ಮೇಲೆ ಗಂಡನ ಮನೇಲಿ ಹೇಗಿರ್ತಾಳೆ ಅನ್ನೋದು ಕೂಡ ಗೊತ್ತಿರಲ್ಲ ಅಂತ ಹೇಳಿ, ಅತ್ತೆ ನನಗೊಂದು ಡೌಟು ಅಂತ ಹೇಳಿದಾಗ, ಏನೇ ಅದು ಅಂತ ಅತ್ತೆ ಕೇಳ್ತಾಳೆ. ಅಲ್ಲ ಅತ್ತೆ, ಈಗಿನ ಕಾಲದಲ್ಲಿ ಸಣ್ಣ ಪುಟ್ಟ ಫಂಕ್ಷನ್ಸ್ಗೂ ಫೋಟೋ ವಿಡಿಯೋ ಎಲ್ಲ ತೆಗೆಸ್ತಾರೆ, ಆದರೆ ಪ್ರಿಯಾ ಅವ್ರ ಮನೇಲಿ ಒಂದು ಫೋಟೋ ವಿಡಿಯೋ ತೆಗ್ಸಿಲ್ಲ ಅಂದರೆ ಏನತ್ತೆ ಅರ್ಥ ಅಂತ. ನನಗಂತೂ ಇದು ಯಾಕೋ ಸರಿ ಕಾಣಿಸ್ತಿಲ್ಲ ಅಂತ ಹೇಳಿದಾಗ, ಸರಿ ಕಾಣಿಸ್ತಿಲ್ಲ ಅಂದರೆ ಏನೇ ನಿನ್ನ ಮಾತಿನ ಅರ್ಥ ಅಂದರೆ ಪ್ರಿಯಾ ಮನೆಯವರೇ ಸರಿ ಇಲ್ಲ ಅಂತನಾ ಅಂತ ಅತ್ತೆ ಕೇಳ್ತಾಳೆ. ಒಂಥರ ಹಾಗೆ ಅನ್ನಿಸ್ತಾ ಇದೆ ಅತ್ತೆ, ಆ ಪ್ರಿಯಾ ಅವರಮ್ಮ ಮಾತನಾಡಿದರೆ ಒಂದಕ್ಕೊಂದು ಸಂಬಂಧನೇ ಇಲ್ಲ, ಡೌಟ್ ಬರುತ್ತೆ ಗೊತ್ತಾ ಅಂತ ಹೇಳಿದಾಗ, ಗಿರಿಜಾ ನಿಂದು ಬರೀ ಅನುಮಾನನೇ ಆಯಿತು, ಅವ್ರು ಹೇಳಲಿಲ್ವಾ ಗಡಿಬಿಡಿಲಿ ಫೋಟೋಸ್ ಎಲ್ಲ ತೆಗಿಯೋಕ್ಕಾಗಲಿಲ್ಲ, ಲಾವಣ್ಯ ಕೂಡ ನೆಂಟರಿಗೆ ಶರ್ಬತ್ ಮಾಡ್ಕೊಡೋದ್ರಲ್ಲಿ ಬ್ಯುಸಿ ಇದ್ರು ಅಂತ, ಅಷ್ಟಕ್ಕೆ ಏನೇನೇ ಅಂದ್ಕೊಂಡು ಬಿಡೋದು, ತರಲೆ ಕಣೆ ನೀನು ಅಂತ ಸೊಸೆ ಮಾತನ್ನು ನಂಬೋಲ್ಲ. ಮೀನಾ ಎಷ್ಟೇ ಹೇಳಿದ್ರೂ ಅತ್ತೆ ಗಿರಿಜಾ ಮಾತ್ರ ಪ್ರಿಯಾ ಮನೆಯವರು ತುಂಬ ಒಳ್ಳೆಯವರು, ಏನೋ ವೀಣಾ ಅವರು ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅನ್ನೋದನ್ನು ಬಿಟ್ಟರೆ ಅವ್ರ ಮನಸ್ಸು ತುಂಬ ಒಳ್ಳೆಯದು ಕಣೆ, ನೋಡು ನೀನೇನೇನೋ ಯೋಚನೆ ಮಾಡೋದನ್ನು ಬಿಟ್ಟು ಆರಾಮಾಗಿ ಹೋಗಿ ಮಲ್ಕು ಅಂತ ಹೇಳ್ತಾಳೆ. ಅತ್ತೆ ಹೋದ್ಮೇಲೆ ಮೀನಾ, ಅಲ್ಲ ಇವರಿಗೆ ಪ್ರಿಯಾ ಮನೆಯವರು ಸರಿ ಇಲ್ಲ ಅಂತ ಹೇಗೆ ಅರ್ಥ ಮಾಡಿಸ್ಲಿ ಅಂತ ಹೇಳ್ಕೊಂಡು ಒದ್ದಾಡ್ತಾ ಇರ್ತಾಳೆ. ಆದರೂ ಅವ್ರು ಹೇಗೆ ಅನ್ನೋದನ್ನು ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳ್ಕೊತಾಳೆ. ಇನ್ನು ಈ ಕಡೆ ವಲ್ಲಭ ಮತ್ತು ಅಮೂಲ್ಯ ರೂಮ್ನಲ್ಲಿ ವಲ್ಲಭ ಅಮೂಲ್ಯ ಗುರಾಯಿಸ್ತಾ ಇರ್ತಾನೆ. ಇದನ್ನು ನೋಡಿ ಅಮೂಲ್ಯ, ಯಾಕೋ ವಲ್ಲಭ ಹಾಗೆ ಗುರಾಯಿಸ್ತಾ ಇದೆಯಾ, ನಾನು ಏನು ಮಾಡಿದೆ ಅಂತ ಕೇಳಿದಾಗ, ಲೂಸು ಲೂಸು, ಒಂದು ಕೆಲಸನೂ ನೆಟ್ಟಿಗೆ ಮಾಡೋಕ್ಕೆ ಬರಲ್ವಲ್ಲೇ ನಿನಗೆ, ಮನೆ ಕೆಲಸ ಮಾಡೋಕ್ಕೂ ಬರಲ್ಲ, ಅಡುಗೆ ಮಾಡೋಕ್ಕೂ ಬರಲ್ಲ, ನಾಟಕದಲ್ಲಿ ಒಂದು ಡೈಲಾಗ್ ಹೇಳೋಕ್ಕೆ ಬರಲ್ಲ, ವೇಸ್ಟ್ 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 ಅಂತ ಬೈತಾ, ಬೆಳಗ್ಗೆ ಯಾಕೆ ಅಷ್ಟೊಂದು ದೊಡ್ಡ ಸೀನ್ ಕ್ರಿಯೇಟ್ ಮಾಡಿದೆ ಅಷ್ಟೊಂದು ಪುಡಿಚಲ್ಲಿ, ನನಗೆ ಬರ್ತಾ ಇದ್ದಿದ್ದ ಕೋಪಕ್ಕೆ ಆ ಪಾತ್ರೆ ತಗೊಂಡು ನಿನ್ನ ಮುಖಕ್ಕೆ ಪಟ್ಟಂತ ಹೊಡೆಯೋಣ ಅಂತ ಅನಿಸ್ತಾ ಇತ್ತು, ಒನಕೆ ಎತ್ಕೊಂಡು ಕುಟು ಕುಟು ಅಂತ ಕುಟ್ಬಿಡೋಣ ಅಂತ ಅನಿಸ್ತಾ ಇತ್ತು. ನಾನು ಹೇಗೆ ಕೋಪನ ಕಂಟ್ರೋಲ್ ಮಾಡ್ಕೊಂಡೆ ಅಂದರೆ ನನಗೆ ಗೊತ್ತು ಅಂತ ಹೇಳಿದಾಗ ಅಮೂಲ್ಯ, ಯಾಕೋ ವಲ್ಲಭ ಹಾಗೆ ಬೈತಾ ಇದೆಯಾ, ಕಾಲು ಎಡವಿತು ಕೆಳಗೆ ಬಿತ್ತು, ನಾನು ಬೇಕು ಅಂತ ಮಾಡಿದ್ನ, ನಿಜ ಹೇಳು, ನಂದೇನು ತಪ್ಪಿಲ್ಲ ತಾನೇ ಅಂತ ಸಾಫ್ಟಾಗಿ ಹೇಳ್ದಾಗೆ ಇದಕ್ಕೆ ವಲ್ಲಭ, ಹೌದಮ್ಮ ನಿಂದೇನೂ ತಪ್ಪಿಲ್ಲ, ತಪ್ಪೆಲ್ಲ ನಿನ್ನನ್ನು ಕಟ್ಕೊಂಡು ನಂದೇ ಅಂತ ಹೇಳ್ತಾನೆ. ಯಾಕೋ ವಲ್ಲಭ, ಕುಸುಮ ಆಂಟಿ ಹೇಳಲಿಲ್ವಾ ನಂದೇನು ತಪ್ಪಿಲ್ಲ, ನಾನು ಒಳ್ಳೆ ಕೆಲಸ ಮಾಡಿದೆ ಅಂತ ನೀನು ಹೊಟ್ಟೆ ಉರಿಯಲ್ವಾ ಅಂತ ಹೇಳಿದಾಗ, ಏ ಲೂಸು, ಅವ್ರು ನೀನು ಈ ಮನೆಗೆ ಹೊಸ ಸೊಸೆ, ನಿನಗೆ ಬೇಜಾರಾಗಬಾರ್ದು ಅಂತ ಹೇಳಿದಾರಷ್ಟೇ, ಅದನ್ನೇ ನಂಬ್ಕೊಂಡು ನಮ್ಮನೇಲಿರೋ ಎಲ್ಲ ವಸ್ತುಗಳನ್ನು ಬೀಳಿಸ್ಕೊಂಡು ಧ್ವಂಸ ಮಾಡಿಬಿಟ್ಟಿಯಾ. ಆಮೇಲೆ ಪಾಪ ನಮ್ಮಪ್ಪ ಎಲ್ಲರೂ ಅಪಶಕುನ ಅಪಶಕುನ ಅಂತ ಹೇಳ್ತಿದ್ದಾಗ ಎಷ್ಟು ಅಪ್ಸೆಟ್ ಆಗಿದ್ರು ಗೊತ್ತಾ, ಇದೆಲ್ಲ ನಿನ್ನಿಂದಲೇ, ಮೊದಲೇ ನಮ್ಮಪ್ಪನಿಗೆ ನಮ್ಮಿಬ್ಬರ ಮೇಲೆ ತುಂಬ ಕೋಪ ಇದೆ, ನಿನ್ನಂತಹ ದಡ್ಡಿನ ಕಟ್ಕೊಂಡಲ್ಲ ಅದಕ್ಕೆ ಉರ್ಕೊಂಡ ಇದ್ದಾರೆ ನನ್ನ ಮೇಲೆ ನಮ್ಮಪ್ಪ ಅಂತ ಹೇಳಿದಾಗ ಅಮ್ಮು ಬೇಜಾರಾಗಿ, ಯಾವುದನ್ನೋ ಯಾವುದೋ ಯಾವುದಕ್ಕೂ ಕಂಪೇರ್ ಮಾಡಬೇಡವಲ್ಲಬ್ಬ, ಎಲ್ಲ ನಂದೇ ತಪ್ಪು, ನನಗೇನೂ ಗೊತ್ತಿಲ್ಲ, ನನಗೇನೂ ಬರೋದಿಲ್ಲ, ಸಾರಿ ಅಂತ ಕೇಳಿದಾಗ, ನೋಡು ನಿನ್ನ ಮೇಲಿನ ಹೊಟ್ಟೆ ಉರಿಯಿಂದ ನಾನು ನಿನ್ನನ್ನು ಬೈತಾ ಇಲ್ಲ, ನೀನು ಮಾಡೋ ಎಡವಟ್ಟಿನಿಂದ ಮನೆಯವ್ರ ಕಣ್ಣಿಗೆಲ್ಲ ನೀನು ಕೆಟ್ಟವಳಾಗ್ತೀಯ, ಆ ಥರ ಎಲ್ಲ ತಂದ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ, ಸ್ವಲ್ಪ ಮಾಡೋ ಕೆಲಸದಲ್ಲಿ ಫೋಕಸ್ ಇಟ್ಕೊ ಅಂತ ಸಾಫ್ಟ್ ಕಾರ್ನರಲ್ಲಿ ವಲ್ಲಭ ಹೇಳ್ತಾನೆ. ಇದಕ್ಕೆ ಅಮ್ಮು ಅಳ್ತಾ, ಎಲ್ಲ ಅರ್ಥ ಆಯಿತು ನೋಡು, ಈ ಮದುವೆ ಮುಗಿಯೋದ್ರೊಳಗೆ ಎಲ್ಲ ಕೆಲಸನ ಕಲಿತು ಮಾವನ ಕೈಲಿ ಗುಡ್ ಗರ್ಲ್ ಅಂತ ಅನ್ಸ್ಕೋತೀನಿ. ಪುನಃ ವಲ್ಲಭ, ಇನ್ನೊಂದು ಏನೋ ಕೇಳಬೇಕಾಗಿತ್ತು, ಅಲ್ಲಿ ಕಾಲು ಎಡವಿ ಬಿದ್ದಿಯಲ್ಲ, ಮೈಗೆಲ್ಲ ಏನೂ ಆಗಿಲ್ಲ ತಾನೇ ಅಂತ ಸೆಂಟಿಮೆಂಟಲ್ಲ ಕೇಳ್ತಾನೆ. ಇದು ಕಮ್ಮು ಸ್ಮೈಲ್ ಕೊಡ್ತಾ ಇಲ್ಲ ಅಂತ ರಿಯಾಕ್ಷನ್ ಕೊಡ್ತಾಳೆ. ಇನ್ನು ಈ ಕಡೆ ಮಾಧವ ರೂಮ್ನಲ್ಲಿ ಮಲಗಿರ್ಬೇಕಾದ್ರೆ ಸುಕನ್ಯೆಯಿಂದ ಕಾಲ್ ಬರುತ್ತೆ. ಮಾಧವ ಅದು ನೋಡಿ ಏನು ಇಷ್ಟೊತ್ತಲ್ಲಿ ಕಾಲ್ ಮಾಡಿಬಿಟ್ಟಿದ್ದಾಳೆ ಅಂತ ಅಂದ್ಕೊಂಡು ಕಾಲ್ ರಿಸೀವ್ ಮಾಡಿದಾಗ, ಏನು ಸುಕನ್ಯಾ ಇಷ್ಟೊತ್ತು ಕಾಲ್ ಮಾಡಿದೀಯಾ ಅಂತ ಹೇಳಿದಾಗ ಸುಕನ್ಯಾ ಕೆಮ್ತಿರ್ತಾಳೆ. ಇದನ್ನು ಕೇಳಿ ಮಾಧವ ಯಾಕೆ ಹುಷಾರಿಲ್ವಾ ಅಂತ ಕೇಳಿದಾಗ ಸುಕನ್ಯಾ, ಇಲ್ಲ ಮಾಧವ ತುಂಬ ಹುಷಾರಿಲ್ಲ, ಜ್ವರ ಬಂದಿದೆ, ಹಾಸ್ಪಿಟ್ಲಿಗೆ ಹೋಗೋಣ ಬರ್ತೀಯಾ ಅಂತ ಕೇಳ್ತಾಳೆ. ಇದಕ್ಕೆ ಮಾಧವ, ಇಂಥ ಟೈಮ್ನಲ್ಲಿ ಅವಳ ಜೊತೆ ಯಾರೂ ಇಲ್ಲ, ಅವಳು ಅವ್ರ ಅಪ್ಪ ಅಮ್ಮನಿಗೂ ಕಾಲ್ ಮಾಡೋಕ್ಕಾಗಲ್ಲ, ಅವಳು ಗಂಡ ಬೇರೆ ಜೊತೆಯಲ್ಲಿಲ್ಲ ಅಂತ ತನಗೆ ತಾನೇ ಅಂದ್ಕೊಂಡು ನಾನು ಈಗಲೇ ಬರ್ತೀನಿ ಅಂತ ಹೇಳ್ತಾನೆ. ಪುನಃ ಮಾಧವ ಹೊರಡಬೇಕಾದ್ರೆ, ಕುಸುಮ ಈಗ ತಾನೇ ಅರಿಶಿನ ಶಾಸ್ತ್ರ ಆಗಿದೆ, ಕಲ್ಯಾಣ ಮಂಟಪಕ್ಕೆ ಹೋಗೋವರೆಗೂ ನೀನು ಹೊಸಲು ದಾಟಂಗಿಲ್ಲ ಅನ್ನೋ ಮಾತು ನೆನಪಿಸಿಕೊಳ್ತಾನೆ. ಈಗ ಏನು ಮಾಡೋದು, ಅವಳನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲೇಬೇಕು, ನಾನು ಹೋಗೋದು ಅಪ್ಪನಿಗೆ ಗೊತ್ತಾಗದೇ ಇರಲಿ ಅಂತ ದೇವ್ರ ಹತ್ರ ಕೇಳ್ಕೊತಾ ಸುಕನ್ಯಾ ಮನೆಗೆ ಹೊರಡುತ್ತಾನೆ. ಇನ್ನು ಈ ಕಡೆ ಚಂದ್ರಕಾಂತ್ ಮನೆ ಈಚೆ ಫೋನ್ನಲ್ಲಿ ಮಾತಾಡ್ತಾ ಇರ್ತಾನೆ. ಅಷ್ಟರಲ್ಲೇ ಮಾಧವ ಮನೆಯಿಂದ ಈಚೆ ಬರ್ತಾನೆ. ಚಂದ್ರಕಾಂತ್ ಮಾಧವನನ್ನ ನೋಡಿ, ಇದೇನಿದು, ಇವತ್ತಾನೇ ಅರ್ಶಿನ ಶಾಸ್ತ್ರ ಮುಗ್ದಿದೆ, ಹೊರಗೋ ಆಗುವಾಗಿಲ್ಲ, ಅಂಥದ್ರಲ್ಲಿ ಇವನು ಎಲ್ಲರ ಕಣ್ ತಪ್ಪಿಸಿ ಎಲ್ಲೋ ಹೋಗ್ತಾ ಇದ್ದಾನೆ, ಓ ಹಳೆ ಪ್ರೇಯಸಿನ ಮೀಟ್ ಮಾಡೋಕ್ಕಿರಬೇಕು, ಒಳ್ಳೆ ಚಾನ್ಸು ಅಂತ ಹೇಳ್ಕೊತಾ ಈ ವಿಷಯವನ್ನು ಅಣ್ಣ ಸೂರ್ಯಕಾಂತ್ಗೆ ಹೇಳಕ್ಕೆ ಬರ್ತಾನೆ. ಇದಕ್ಕೆ ಏನೋ ಚಂದ್ರು ಇಷ್ಟೊತ್ತಲ್ಲಿ ಏನು ವಿಷಯ ಅಂತ ಕೇಳಿದಾಗ ಮಾಧವ ಹೊರಗಡೆ ಹೋಗಿರೋ ವಿಷಯನ ಹೇಳ್ತಾನೆ. ಆಗ ಅಲ್ಲಿಗೆ ಇಂದ್ರ ಕೂಡ ಬಂದು ವಿಷಯನ ಕೇಳಿ ಖುಷಿಯಿಂದ, ಹೌದಾ, ನನ್ನ ಅನುಮಾನ ನಿಜ ಆಯಿತು, ಗ್ಯಾರಂಟಿ ಆ ಹುಡುಗಿನೇ ಮೀಟ್ ಮಾಡೋಕೆ ಹೋಗಿರ್ತಾನೆ. ಮಾಧವ ಈ ರೀತಿ ಮಾಡ್ತಾ ಇರೋದಕ್ಕೆ, ನಂದಕುಮಾರನಿಗೆ ಈ ರೀತಿ ಆಗ್ತಾ ಇರೋದಕ್ಕೆ ಇಂದ್ರ ತುಂಬಾನೇ ಖುಷಿ ಪಡ್ತಾಳೆ. ಪುನಃ ಸೂರ್ಯಕಾಂತ್, ಅರಿಶಿನ ಶಾಸ್ತ್ರ ಆದಮೇಲೆ ಎಲ್ಲೋ ಹೋಗೋ ಆಗಿಲ್ಲ, ಅಂಥದ್ರಲ್ಲಿ ಹೊರ ಹೋಗಿದ್ದಾನೆ ಅಂದರೆ ಇಂದ್ರ ಹೇಳ್ದಾಗೆ ಏನೋ ಕಳ್ಳಾಟ ನಡೀತಾ ಇದೆ, ಅವನು ಆ ಹುಡುಗಿನ ಇಷ್ಟಪಟ್ಟಿರಬೇಕು, ನಂದ ಮಾಡ್ತಿರೋ ಮದುವೆ ಒತ್ತಾಯದ ಮದುವೆ ಆಗಿರ್ಬೇಕು ಅಂತ ಹೇಳಿದಾಗ, ಹೌದಣ್ಣ ನಮ್ಗೊಂದು ಒಳ್ಳೆ ಅವಕಾಶವನ್ನ ದೇವರ ಸೃಷ್ಟಿ ಮಾಡಿಕೊಟ್ಟಿದ್ದಾನೆ ಅಂತ ಚಂದ್ರಕಾಂತ್ ಹೇಳಿದಾಗ, ಇನ್ನೂ ತಡವು ಮಾಡೋದು ಬೇಡ ನಡಿ, ಅವ್ನು ಎಲ್ಲಿ ಹೋಗಿ ಏನು ಮಾಡ್ತಾನೆ ಅಂತ ನೋಡೋಣ ಅಂತ ಸೂರ್ಯಕಾಂತ್ ಹೇಳ್ತಾನೆ. ಇಂದ್ರ ಗಂಡನಿಗೆ, ರೀ ನಾನು ಬರ್ತೀನಿ ಅಂತ ಹೇಳಿದಾಗ, ಈಗಲೇ ಕತ್ಲೆ ಆಗಿದೆ, ಇಲ್ಲೇ ಇರು ಮನೇಲಿ ಅಂತ ಹೇಳ್ತಾನೆ. ಗಂಡ ಮತ್ತೆ ಬಾವ ಹೋದ್ಮೇಲೆ ಇಂದ್ರ, ದೇವ್ರೇ ಆದಷ್ಟು ಬೇಗ ಇವರು ಬಂದು ಒಳ್ಳೆ ಸುದ್ದಿ ಕೊಡ್ಲಿ ಅಂತ ದೇವ್ರ ಹತ್ರ ಬೇಡ್ಕೋತಾ ತುಂಬಾ ಖುಷಿ ಪಡ್ತಾಳೆ. ಇನ್ನು ಈ ಕಡೆ ಮಾಧವ ಸುಕನ್ಯನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಬಂದು ಟೀ ಕುಡಿತಾ ಇಬ್ರು ಈಗೆಲ್ಲ ಓಕೆ ಅಲ್ವಾ ಅಂತ ಕೇಳಿದಾಗ, ಆ ಮಾಧವ ಈಗ ಪರವಾಗಿಲ್ಲ, ಆದರೂ ನೀನು ಹುಷಾರಾಗಿರ್ಬೇಕಲ್ವಾ, ಕ್ಲಿನಿಕ್ ಕರ್ಕೊಂಡು ಹೋಗೋದಕ್ಕೆ ನಾನು ಇರಲಿಲ್ಲ ಅಂದರೆ ಏನು ಮಾಡಬೇಕಿತ್ತು, ಹೊರ್ಗಡೆ ಯಾಕೆ ತಿನ್ನೋಕೋದೆ, ಮನೇಲೆ ಅಕ್ಕನಿಗೆ ಹೇಳಿದಿದ್ರೆ ಮಾಡ್ಕೊಡ್ತಿದ್ರಲ್ವಾ, ನೀನು ಜ್ವರ ಅಂತ ಹೇಳಿದ ತಕ್ಷಣ ನನಗೆಷ್ಟು ಗಾಬರಿ ಆಯಿತು ಗೊತ್ತಾ, ಇನ್ಮೇಲಾದರೂ ಹುಷಾರಾಗಿರು, ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾನೆ. ಇದಕ್ಕೆ ಸುಕನ್ಯಾ ಅವನನ್ನೇ ನೋಡ್ತಾ, ಮಾಧವ ನೀನಿನ್ನೂ ಯಾಕೆ ಮದುವೆ ಆಗಿಲ್ಲ, ಮದುವೆ ಆಗಿದ್ದಿದ್ರೆ ಈ ಥರ ಮಧ್ಯರಾತ್ರಿಯಲ್ಲಿ ಬರ್ತಾ ಇರಲಿಲ್ಲ ಅಲ್ವಾ, ಇದರ ಅರ್ಥ ನೀನಿನ್ನೂ ನನ್ನ ನೆನಪಲ್ಲೇ ಇದೆಯಾ ಅಂತ ಹೇಳಿದಾಗ ಮಾಧವ, ಸುಕನ್ಯಾ ನೀನು ಏನೇನೋ ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳಿದಾಗ ಮಾಧವ, ನೀ ನನ್ನ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಬಿಟ್ಬಿಡು, ನೀನೊಂದು ಮದುವೆ ಮಾಡ್ಕೋ, ನೀನು ಚೆನ್ನಾಗಿರೋದನ್ನು ನೋಡಿ ನನಗೂ ಖುಷಿಯಾಗುತ್ತೆ, ನನ್ನ ಜೀವನನ ನೋಡ್ಕೋತೀನಿ, ಪ್ಲೀಸ್ ನನ್ನನ್ನು ಮರ್ತ್ಬಿಡು ಅಂತ ಹೇಳ್ತಾಳೆ. ಇದಕ್ಕೆ ಮಾಧವ, ಸುಕನ್ಯಾ ಯಾಕೇನೇನೋ ಮಾತಾಡ್ತಾ ಇದೀಯಾ, ಜ್ವರ ಬಂದಿದೆ ನಿನಗೆ, ಬೇಗ ಟೀ ಕುಡಿ ಹೊರಡೋಣ ಅಂತ ಹೇಳ್ತಾನೆ. ಇನ್ನು ಇವರಿಬ್ಬರು ಮೀಟ್ ಮಾಡಿ ಮಾತನಾಡೋದನ್ನ ಸೂರ್ಯಕಾಂತ್ ಮತ್ತು ಚಂದ್ರಕಾಂತ್ ಕಾರ್ನಲ್ಲೇ ನೋಡ್ತಾ ಇರ್ತಾರೆ. ಅಣ್ಣ ಕನ್ಫರ್ಮ್, ಇವಳೇ ಮಾಧವನ ಹಳೆ ಪ್ರೇಯಸಿ ಅಂತ ಚಂದ್ರು ಹೇಳ್ತಾನೆ. ಮನೆಯವರೆಲ್ಲ ಕಣ್ ತಪ್ಪಿಸಿ ಬಂದಿದ್ದಾನೆ ಅಂದರೆ ಮದುವೆ ಗೊತ್ತಾಗಿರೋ ಟೈಮ್ನಲ್ಲಿ ಆ ಹುಡುಗಿನೂ ಎಂಟ್ರಿ ಕೊಟ್ಟಿದ್ದಾಳಂದ್ರೆ ಇದು ನಮ್ಗೆ ಒಳ್ಳೆ ಅವಕಾಶ ಚಂದ್ರು ಅಂತ ಹೇಳಿದಾಗ, ಹೌದಣ್ಣ, ಇದನ್ನ ನಾವು ಕರೆಕ್ಟ್ ಟೈಮ್ಗೆ ಯೂಸ್ ಮಾಡಿಕೊಂಡ್ರೆ ಆ ನಂದನ್ನ ನಾವು ಹೊಸ್ಕಾಕ್ಬೋದು ಅಂತ ಹೇಳ್ತಾನೆ. ಇದಕ್ಕೆ ಸೂರ್ಯಕಾಂತ್ ಅಂತೂ ಇಂತೂ ಈ ಮಾಧವನ ಮದುವೆಯನ್ನು ನಿಲ್ಲಿಸೋದಕ್ಕೆ ಒಂದೊಳ್ಳೆ ಅಸ್ತ್ರ ಸಿಕ್ತು, ಆ ಅಸ್ತ್ರದ ಹೆಸರೇ ಸುಕನ್ಯಾ ಅಂತ ಹೇಳ್ತಾನೆ. ಇನ್ನು ಈ ಕಡೆ ನಂದಕುಮಾರ್ ರಾತ್ರಿ ಮಲಗಿರ್ಬೇಕಾದ್ರೆ ಚಂದ್ರಕಾಂತ್ ಹೇಳಿದ್ದ ಹಳೆ ಮಾತನ್ನೆಲ್ಲ ನೆನಪಿಸ್ಕೊಂಡು ಗಾಬರಿಯಿಂದ ಬೆಚ್ಚಿ ಬೀಳ್ತಾನೆ. ತಕ್ಷಣ ಗಿರಿಜಾ ಕೂಡ ಎದ್ದು ಯಾಕ್ರಿ ಏನಾಯ್ತು ಅಂತ ಕೇಳಿದಾಗ, ಗಿರಿಜಾ ಸ್ವಲ್ಪ ನೀರು ಕೊಡು ಅಂತ ಹೇಳ್ತಾನೆ. ಗಿರಿಜಾ ನೀರನ್ನು ಕೊಟ್ಟು ಯಾಕ್ರಿ ಏನಾದರೂ ಕೆಟ್ಟ ಕನ್ಸು ಬಿತ್ತಾ ಅಂತ ಕೇಳಿದಾಗ, ಕೆಟ್ಟ ನೆನಪುಗಳು ಕನ್ಸ ಕಾಡ್ತಾ ಇದೆ ಗಿರಿಜಾ ಅಂದರೆ ಅಂತ ಗಿರಿಜಾ ಪುನಃ ಕೇಳಿದಾಗ, ಮಾಧವನ ಮದುವೆನ ಹೊಂದ್ಕೊಂಡಾಗ ಆಗುತ್ತಲ್ವಾ, ಏನೂ ತಪ್ಪಾಗಲ್ಲ ತಾನೇ ಅಂತ ಗಾಬರಿಯಿಂದ ಹೇಳಬೇಕಾದ್ರೆ, ಯಾಕ್ರಿ ಏನೇನೋ ಯೋಚನೆ ಮಾಡ್ತಾ ಇದ್ದೀರಾ, ಮದುವೆನೂ ಚೆನ್ನಾಗೇ ಆಗುತ್ತೆ, ಏನಾಗಿದೆ ನಿಮಗೆ ಅಂತ ಹೇಳಿದಾಗ, ಈ ಮದುವೆ ನನ್ನ ಆಸೆ ಪ್ರಕಾರನೇ ನಡೆಯುತ್ತಲ್ವ ಗಿರಿಜಾ, ಒಂದು ವೇಳೆ ಅದು ಆಗದೇ ಇದ್ದರೆ ನಾನು ಜೀವಂತವಾಗಿ ಅಂತ ಹೇಳ್ತಿದ್ದಾಗೆ ಗಿರಿಜಾ ಗಂಡನ ಬಾಯಿ ಮುಚ್ಚುತ್ತಾಳೆ. ಅಯ್ಯೋ ದೇವ್ರೇ, ಏನಂತ ಮಾತಾಡ್ತಾ ಇದ್ದೀರಾ, ಇನ್ನೆರಡೇ ದಿನ ರೀ ನಮ್ಮ ಮನೆ ಸೊಸೆ ನಮ್ಮ ಮನೇಲಿ ಇರ್ತಾಳೆ, ದೇವ್ರ ದಯೆಯಿಂದ ಎಲ್ಲ ಒಳ್ಳೇದೇ ಆಗುತ್ತೆ, ನೀವು ಆರಾಮ ಮಲ್ಕೊಳ್ಳಿ ಅಂತ ಸಮಾಧಾನ ಮಾಡ್ತಾಳೆ. ಇದಕ್ಕೆ ನಂದಕುಮಾರ ನೀನು ಮಲ್ಕೋ ಅಂತ ಹೇಳಿ ತಾನು ಎದ್ದು ಮಾಧವನ ರೂಮ್ ಕಡೆ ಬರ್ತಾ ಇರಬೇಕಾದ್ರೆ ಗಿರಿಜಾ ಗಂಡನನ್ನ ತಡೆದು, ಯಾಕ್ರಿ ನಿಮ್ಗಿನ್ನೂ ಸಮಾಧಾನ ಆಗ್ಲಿಲ್ವಾ ಅಂತ ಕೇಳಿದಾಗ, ಗಿರಿಜಾ ಯಾಕೋ ಒಂಥರ ತಳ್ಮಳ, ಅವನು ನನ್ನ ಶಕ್ತಿ ನನ್ನ ಧೈರ್ಯ ಗಿರಿಜಾ ಅಂತ ಹೇಳಿ ಪುನಃ ರೂಮ್ ಕಡೆನೇ ಹೊರಟಾಗ ಗಿರಿಜಾ, ಅಲ್ರಿ ನೀವು ಹೋದರೆ ಅವ್ನಿಗೆ ಎಚ್ಚರಾಗ್ಬಿಡಲ್ವಾ, ಅವನ ಮನಸ್ಸು ಎಷ್ಟು ಸೂಕ್ಷ್ಮ ಅಂತ ನಿಮ್ಗೆ ಗೊತ್ತಿಲ್ವಾ, ಪಾಪ ಬೆಳಿಗ್ಗೆಯಿಂದ ಶಾಸ್ತ್ರ ಅಂತ ತುಂಬ ಸುಸ್ತಾಗಿದ್ದಾನೆ, ಅದಲ್ಲದೆ ಕಾಲಿಗೆ ಬೇರೆ ಏಟಾಗಿದೆ, ನೀವು ಈಗ ಅವ್ರ ಮುಂದೆ ಹೋಗಿ ಕೂತ್ಕೊಂಡ್ರೆ ಅವನಿಗೆ ಅಪ್ಪ ಯಾಕೆ ಇಷ್ಟೊಂದು ಗಾಬರಿಯಾಗಿದ್ದಾರೆ ಅಂತ ಅವನಿಗೂ ಕೂಡ ಕಳವಳ ಆಗುತ್ತೆ ಅಲ್ವಾ ಅಂತ ಕೇಳ್ತಾಳೆ. ಇನ್ನಿಷ್ಟು ಹೇಳಿದ ಮೇಲೆ ನಂದಕುಮಾರ, ಹೌದಲ್ವಾ, ಅವನು ಮದುಮಗ ಕಳಕಳಿಯಾಗಿ ಓಡಾಡ್ತಾ ಇರಬೇಕು, ನಾನು ಯಾಕೆ ಇಷ್ಟೊತ್ತಲ್ಲಿ ಬಂದಿದ್ದೀನಿ, ನನಗೆ ಬುದ್ಧಿನೇ ಇಲ್ಲ, ಅವನು ನನ್ನ ಮಗ ಗಿರಿಜಾ, ದೇವರೇ ಬಂದು ಕೆಟ್ಟದ್ದು ಮಾಡು ಅಂದರೂ ಅವನು ಮಾಡೋವನಲ್ಲ ಗಿರಿಜಾ, ಆದರೆ ನನ್ನ ಆತಂಕ ಏನು ಗೊತ್ತಾ, ಯಾವುದಾದ್ರೂ ಕೆಟ್ಟ ಗ್ರಹ ಬಂದು ಅವನ ದಾರಿ ತಪ್ಪಿಸ್ಬಿಟ್ರೆ ಅಂತ ತನಗಾಗೋತಿರೋ ಕಳವಳವನ್ನು ಹೆಂಡತಿ ಹತ್ರ ಹೇಳ್ಕೊತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಕಲ್ಯಾಣ ಮಂಟಪದಲ್ಲಿ ಪರಮೇಶ್ ಹತ್ರ ದುಡ್ಡು ಕೇಳೋನ್ ಬಂದು ಎಲ್ಲೋ ನನ್ನ ದುಡ್ಡು ಈಗಲೇ ಕೊಡಬೇಕು ಅಂತ ಗಲಾಟೆ ಮಾಡ್ತಾ ಇರ್ತಾನೆ. ವೀಣಾ, ಅಣ್ಣ ನಿಮ್ಮ ದುಡ್ಡು ನಾವು ಕೊಟ್ಟೆ ಕೊಡ್ತೀವಿ, ಕಷ್ಟಪಟ್ಟು ಹೇಗೋ ಒಳ್ಳೆ ಸಂಬಂಧ ಸಿಕ್ಕಿದೆ, ಅದನ್ನು ಹಾಳು ಮಾಡಬೇಡಿ ಅಂತ ಬೇಡ್ಕೊಂಡ್ರು ಅವನು ಪರಮೇಶ್ಗೆ ಹೊಡೆದೇ ಬಿಡ್ತಾನೆ. ಅದನ್ನು ನಂದಕುಮಾರನ ಫ್ಯಾಮಿಲಿ ನೋಡಿಬಿಡುತ್ತೆ.